ದಿನ ಕರಿತೀನಿ ಒಳ್ಳೆ ತರ ವೀಕ್ನೆಸ್ ಇವಾಗ ಬಂದಿದ್ದೀರಿ ಹತ್ತು ಮೂವತ್ತಕ್ಕೆ ನಾನು ಆವಾಗಿ ನಿಮ್ದು ಬಳ್ಳಾರಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀನಿ ಆ ದಿವಸ ಅವ್ರ ಕೂರಿಸಿದ್ದೀನಿ ಸುಮ್ ಸುಮ್ನೆ ಅವ್ರ ಮೇಲೆ ಬೆರಳು ಮಾಡ್ಬೇಡ ನೀನು ಅಲ್ಲಿ ಕೂತಿಲ್ಲ ನೀನ್ ಪಕ್ಕದಲ್ಲಿ ಕೂತಿದ್ಯಾ ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಅಂತ ಹೇಳಿದ್ರೆ ಹೇಗೆ ಬಂದೆ ಇರೋದು ಹೇಳಲಿಕ್ಕೆ ಆಗೋದಿಲ್ವ ಸುಮ್ನೆ ಅವ್ರನ್ನ ನೆಪ ಮಾಡ್ಬೇಡ ನನ್ಗೆ ಗೊತ್ತಿದೆ ನಾನು ಎಂ ಎಲ್ ಎ ಆಗಿನೇ ಇಲ್ಲಿ ಬಂದು ಕೂತಿರೋದು ನಾನೇನು ಆಕಾಶದಿಂದ ಇಲ್ಲಿ ಬಂದ್ ಕೂತಿಲ್ಲ ನಾನು ಆರನೇ ಬಾರಿ ಎಂ ಎಲ್ ಎ ಆಗಿರೋದು ನಾಟ್ಕ ಆಡ್ಬೇಡ ಇಲ್ಲಿ ಸುಮ್ಮನೆ ಅವ್ರನ್ನ ಬೆರಳು ಮಾಡಿ ಗಮಂಡು ತಳ ಮಾಡ್ತಾ ಇದ್ಯಾ ಮುನ್ನೂರು ಕೇಸು ನಿನ್ಗೆ ಬಂದಿದೆ ಒಂದು ಕೇಸು ಫರ್ದರ್ ಖುಷಿ ಆಗಿಲ್ಲ ಯಾಕೆ ಇಟ್ಕೊಂಡು ಕೂತಿದ್ಯಾ ಯಾಕೆ ಇಟ್ಕೊಂಡಿದ್ದೀರಿ

ಸರ್ ಅನೇಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ ಸರ್ ಇಸ್ ಅನೇಕರ್ ಮೋಸ್ಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಸರ್ ಅನಕ್ಷರೇನು ಬಂದು ನಿಮ್ಗೆ ಸಲಾಮಿ ಹೊಡಿಬೇಕು ಅವರು ಅನೇಕ್ಷರ್ ಯಾಕೆ ಇಶ್ಯೂ ಮಾಡಿಲ್ಲ ಎಲ್ಲ ಎಲ್ಲಿದ್ದಾರೆ ಎಷ್ಟು ಮಂದಿಗೆ ಅವರಿಂದ ನಿಮಗೆ ಅನೇಕರು ಬಳ್ಳಾರಿಯಲ್ಲಿ ನಾವೇನು ಮ್ಯಾನುವಲ್ ಆಗಿ ಥ್ರೀ ಕೇಸಸ್ ಕೊಟ್ಟಿದ್ದಾರೆ ಮಾಡ್ತೀರಪ್ಪ ಅಲ್ಲ ತೊಗೊಂಡ್ ಬಂದಿದ್ವಿ ಸರ್ ಅವ್ರು ಪುಷ್ ಮಾಡೋಷ್ಟು ನಮ್ಮ ತ್ಯಾಜಿ ಮಾಡ್ಕೊಳ್ಲಿಕ್ಕೆ ತಗೊಂಡ್ ಬಂದಿದ್ವಿ ಸರ್ ನಾನು ಅವರು ವಾಲಂಟಿಯರ್ ಅಲ್ಲಿ ಮಾಡಿದ್ದಾರೆ ತಗೊಂಡ್ ಬಂದಿದ್ದಾರೆ ಅವ್ರು ಏನೋ ಮಾಡ್ತಾ ಇದ್ದಾರೆ ಬಟ್ ಅವ್ರು ಕೊಟ್ಟಿಲ್ಲ ಇವ್ರು ಹೋಗಿ ಅಡ್ವಾನ್ಸ್ ಆಗಿ ಸ್ವಲ್ಪ ಗ್ರೌಂಡ್ ವರ್ಕ್ ಪೇಪರ್ ವರ್ಕ್ ಮಾಡ್ಕೊಳ್ಳೋಣ ಅಂತ ಇವ್ರು ಹೋಗಿ ತಗೊಂಡ್ ಬಂದಿದ್ದಾರೆ ಸರ್ ಅನ್ನಸನ್ ಅಂಟೆನಿಯೂ ಸೈನ್‌ ಮಾಡಿ ಸರ್ ನಮ್ಗೆ ನಾನು ಹೇಳ್ತೀನಿ ಸರ್ ಈಗ ಸರ್ ಅನ್ನಕ್ಷರ 1 ಅನ್ನಸನ್ ಅಂಟೆನಿಯೂ ಅನುಬಂಧ ಸೈನ್ ಮಾಡಿ ಪೂಷ್ ಮಾಡಿದ್ರೆ ಸರ್ ಮುಂದೆ